ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈಗ ಸಂಜೆ ಏಳಾಗ್ತಾ ಬಂದಿದೆ, ಇನ್ನೂ ಸ್ವಲ್ಪ ಕತ್ತಲಾಗಿಲ್ಲ. ನೋಡಿ, ನನ್ನ ಗಾರ್ಡನ್ ಈ ರೀತಿಯಾಗಿ ಕಾಣ್ತಾ ಇದೆ. ಮಳೆ ಬರ್ತಾ ಇದೆ, ಹಾಗಾಗಿ ಗಾರ್ಡನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ನಿಮಗೆ ಕೆಲವೊಂದನ್ನು ಅಪ್ಡೇಟ್ಸ್ ಕೊಡ್ತೀನಿ. ನಾನು ಇದಕ್ಕೆ ಮಣ್ಣು ಹಾಕಿರಲಿಲ್ಲ, ನಿಮಗೆ ಇದನ್ನು ಕ್ಲೀನ್ ಮಾಡಿದಾಗ ತೋರಿಸಿದ್ದೆ ನಾನು. ಅದಕ್ಕೆ ಈಗ ನಾನು ಮಣ್ಣನ್ನು ಹಾಕಿ ಇಟ್ಟಿದ್ದೀನಿ. ಇದಕ್ಕೇನೆಂದರೆ ಸ್ವಲ್ಪ ಜಿಡ್ಡು ಮಣ್ಣು ಇದ್ದರೆ ತುಂಬಾ ಒಳ್ಳೆಯದು. ನೀವು ಗೊಬ್ಬರ ಕೊಡೋದಾದರೆ ನಾನು ಆದಷ್ಟು ಇದಕ್ಕೆ ಸಗಣಿ ಗೊಬ್ಬರ, ಒಣಗಿರುವಂತಹ ಸಗಣಿ ಗೊಬ್ಬರನ ಇದಕ್ಕೆ ಆ್ಯಡ್ ಮಾಡಿರ್ತೀನಿ. ನಿಮ್ಮ ಹತ್ರ ಅದು ಇಲ್ಲ ಅಂದರೆ ನೀವು ಕೆಮಿಕಲ್ ಗೊಬ್ಬರ ಕೂಡ ಇದಕ್ಕೆ ಹಾಕೋಬೋದು. ಕೆಮಿಕಲ್ ಗೊಬ್ಬರ ಯಾವುದು ಅಂತ ನಂಗೆ ಗೊತ್ತಿಲ್ಲ. ನಾನು ಬಳಸೋದು ವರ್ಮಿ ಕಂಪೋಸ್ಟು ಮತ್ತು ಸಗಣಿ ಗೊಬ್ಬರ. ಅದನ್ನು ನೀವು ಸಗಣಿ ಗೊಬ್ಬರ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು. ನಾನು ಅದನ್ನು ಹಾಕಿ ನೋಡಿದ್ದೀನಿ. ನಾನು ಇದಕ್ಕೂ ಕೂಡ ಅಷ್ಟೇ ಸಗಣಿ ಗೊಬ್ಬರನೇ ಯೂಸ್ ಮಾಡೋದು. ಇದಕ್ಕೆ ಒಂದು ಸ್ವಲ್ಪ ಮಣ್ಣನ್ನು ಹಾಕಿ ಇಟ್ಟಿದ್ದೀನಿ. ಇನ್ನು ನೆಕ್ಸ್ಟು ಇಲ್ಲಿ ನೋಡಿ, ಇದು ನನ್ನ ಫ್ರೆಂಡು ಮಲ್ಬೆರಿ ಗಿಡನ ತೊಗೊಂಡು ಬಂದು ಕೊಟ್ಟಿದ್ರು ಹಣ್ಣಿಂದು. ಇದನ್ನು ನಾನು ರೀಪಾಟ್ ಮಾಡಿದಾಗ ತೋರಿಸಿದ್ದೆ ನಿಮಗೆ. ಈಗ ನೋಡಿ, ಇದರಲ್ಲಿ ಕಾಯಿ ಬರೋಕ್ಕೆ ಶುರುವಾಗಿದೆ. ತುಂಬಾ ಖುಷಿ ಅನ್ನಿಸ್ತು ಫ್ರೆಂಡ್ಸ್. ಅವರು ನನಗೆ ಕೊಟ್ಟು ಒಂದು ತಿಂಗಳಾಯಿತು ಅಂತ ಅನಿಸುತ್ತೆ. ನಾನು ಇದನ್ನು ರೀಪಾಟ್ ಮಾಡಿ ಈಗ ಒಂದು ಸ್ವಲ್ಪ ದಿನದಲ್ಲೇ ನೋಡಿ ಎಲ್ಲದರಲ್ಲೂ ಮಲ್ಬೆರಿ ಬರೋಕ್ಕೆ ಶುರುವಾಗಿದೆ. ಇಲ್ಲಿ ಒಂದು ಗಿಡ ಇದೆ. ಅವರು ಒಂದು ಪಾಟ್ ಕೊಟ್ಟಿದ್ರಲ್ಲ, ಅದರಲ್ಲೇ ಎರಡು ಗಿಡ ಆಗಿತ್ತು. ನಾನು ಎರಡು ಕಟ್ಟಿಂಗ್ ಹಚ್ಚಿದ್ರು ಅಂತ ಅನಿಸುತ್ತೆ. ಇದು ನೋಡಿ, ಮೋಸ್ಟ್ಲಿ ಈ ಗಿಡ ಬಿದ್ದು ಇದು ಮುರಿದೋಗಿದೆ ಅನಿಸುತ್ತೆ. ಇದರಲ್ಲಿ ಇನ್ನೂ ಬಂದಿಲ್ಲ, ಬರಬೇಕು ಇದರಲ್ಲಿ. ಇದು ನಾನು ಕೊಡ್ತಿರುವಂಥ ಅಪ್ಡೇಟು. ಇದರ ಇದರಲ್ಲಿ ಮಲ್ಬೆರೀಸ್ ಇಲ್ಲ, ಇದರಲ್ಲಿ ಆಗ್ತಾ ಇದೆ. ಆಮೇಲೆ ಈ ಗಿಡದಲ್ಲಿ ನಾನು ಇದನ್ನು ನರ್ಸರಿಯಿಂದ ತೊಗೊಂಡು ಬಂದಿದ್ದೆ, ನಿಮಗೆ ತೋರಿಸಿದ್ದೆ ಕೂಡ. ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂ ಬಂದಿದೆ ಅಂತ. ಮಳೆ ಆಗಿರೋದ್ರಿಂದ ಹೂ ನೀರೆಲ್ಲ ಇದರಲ್ಲೇ ಇದೆ. ಇನ್ನೂ ಒಂದು ಮೊಗ್ಗಾಗ್ತಾ ಇದೆ. ಈ ಸಾರಿ ಯಾವುದೂ ಗಿಡಗಳು ಒಣಗೋಗಿಲ್ಲ. ಇದು ಮಳೆಗೆ ಒಂಚೂರು ಬಾಕ್ಕೊಂಬಿಟ್ಟಿದೆ. ಇದನ್ನು ತಕ್ಕೊಂಬಿಡ್ತೀನಿ, ಯಾಕಂದರೆ ತುಂಬ ದಿನ ಆಯಿತು ಈ ಗಿಡ ಹಾಳಾಗಿದೆ. ಇದನ್ನು ತೆಗಿಬೇಕು. ಅಲ್ಲೊಂದಿದೆ, ಅದನ್ನು ಕೂಡ ತೆಗಿಬೇಕು, ಯಾಕಂದರೆ ಬೀಜ ಆಗಿ ಸುಮಾರು ದಿನ ಆಯಿತು. ಇನ್ನೂ ಇದನ್ನೆಲ್ಲ ತಕ್ಕೋಬೇಕು. ಹಾಗೆ ಈ ಒಂದು ಪಾಟಲ್ಲಿ ನನ್ನ ಫ್ರೆಂಡ್ ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ತೊಂಡೆಕಾಯಿ ಬಳ್ಳಿ, ಅದು ನೋಡಿ ಚೆನ್ನಾಗಿ ಚಿಕ್ಕೊಂಡಿದೆ. ನಾನು ಇಲ್ಲೆಲ್ಲ ಮಣ್ಣಲ್ಲಿ ಹಾಕಿದ್ದೆ, ಇಲ್ಲಿ ನೋಡಿ ಮಣ್ಣಲ್ಲಿ ಅಲ್ಲಲ್ಲಿ ಬಂದಿದೆ. ಚೆನ್ನಾಗಿ ಗ್ರೋ ಆಗಿಬಿಟ್ರೆ ತೊಂಡೆಕಾಯಿ ಶುರುವಾಗುತ್ತೆ ಮುಂದಿನ ತಿಂಗಳಲ್ಲಿ. ಇದು ಎಲ್ಲನೂ ಚೆನ್ನಾಗಿ ಬಂದಿದೆ ಕಡ್ಡಿ. ನಾನು ಇದರಲ್ಲಿ ಇಟ್ಟಿದ್ದೆ, ಆವಾಗ ಇದು ಖಾಲಿ ಇತ್ತು ಪಾಟು, ಹಂಗಾಗಿ ಇಟ್ಟಿದ್ದೆ ನಾನು.
ಅಲ್ಲಲ್ಲಿ ಅಲ್ಲಲ್ಲಿ ಚಿಗುರು ಹೊಡಿತಾ ಇದೆ. ತುಂಬ ಚೆನ್ನಾಗಿ ಬರುತ್ತೆ ಕಾಯಿ. ಅವ್ರ ಮನೆಯಲ್ಲಿ ಇರೋದು ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿ ಕಾಯಿ ಬಿಡುತ್ತೆ ಅದರಲ್ಲೆಲ್ಲ. ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಈ ಒಂದು ಲೈಟಿಂಗಿಗೆ ಅಂತ ಅನಿಸುತ್ತೆ. ನೋಡಿ, ಗಿಡಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಮಳೆ ಬಂದರೆ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಗಿಡ ಅದು ಆ ಗಿಡಗಳು ತುಂಬಾ ಖುಷಿಯಾಗಿ ಕಾಣುತ್ತೆ ಗಿಡಗಳು. ನಮ್ಮೂರಲ್ಲಿ ಬಿಸಿಲು ಜಾಸ್ತಿ, ಹಿಂಗಾಗಿ ಇದಕ್ಕೆ ಮಳೆ ಏನಾದರೂ ಬಂದರೆ ಗಿಡ ತುಂಬಾ ಖುಷಿಯಾಗಿರುತ್ತೆ. ಇಲ್ಲಿ ನೋಡಿ, ಈ ಪಾಟಲ್ಲಂತೂ ಮಾರ್ನಿಂಗ್ ಗ್ಲೋರಿ ಇದೆ, ಅಪರಾಜಿತ ಇದೆ, ಆಮೇಲೆ ಮಾವಿನ ಗಿಡ ಇದೆ. ಇಷ್ಟೊಂದು ಗಿಡಗಳಿದೆ. ಇನ್ನೇನು ಜಾಸ್ತಿ ಮಳೆ ಹತ್ಕೊಂತು ಅಂದರೆ ಒಂಚೂರು ಹುಳುಗಳ ಕಾಟ ಜಾಸ್ತಿ ಆಗುತ್ತೆ. ಹಾಗೆ ಇದರಲ್ಲೂ ಕೂಡ ಅಷ್ಟೇ ಕಟಿಂಗ್ಸ್ ತುಂಬ ಚೆನ್ನಾಗಿ ನಡೀತಾ ಇದೆ ಇದರಲ್ಲೂ. ಇಲ್ಲಿ ನಾನು ಪಿಂಕ್ ಕಲರ್ದು ಅಪರಾಜಿತ ತೊಗೊಂಡು ಬಂದು ಬೀಜ ತೊಗೊಂಡು ಬಂದು ಹಾಕಿದ್ದೆ. ಅದೆಲ್ಲ ಇದರಲ್ಲಿ ಚೆನ್ನಾಗಿ ಬಂದಿದೆ. ಇದನ್ನು ಬೇರೆ ಯಾವುದಕ್ಕಾದರೂ ಶಿಫ್ಟ್ ಮಾಡಬೇಕು. ಪಿಂಕ್ ಕಲರ್ದು ಅವ್ರ ಹತ್ರ ಇಸ್ಕೊಂಡು ಬಂದಿದ್ದೆ ನನ್ನ ಫ್ರೆಂಡ್ ಹತ್ರ, ಅದನ್ನೇ ಹಾಕಿದ್ದೀನಿ. ಈಗ ಗ್ರೋ ಆಗಿದೆ. ಈಗ ಇದನ್ನ ನಾಳೆ ನಾನು ಆದಷ್ಟು ಎದಕ್ಕಾದರೂ ಶಿಫ್ಟ್ ಮಾಡ್ತೀನಿ. ಸದ್ಯಕ್ಕೆ ಪಾಟ್ ಇರಲಿಲ್ಲ ನನ್ನ ಹತ್ರ, ಅದಕ್ಕೋಸ್ಕರ ನಾನು ಬಿಟ್ಟಿದ್ದೆ. ಬಟ್ ಈಗ ಈ ಗಡಿಗೆ ಚೆನ್ನಾಗಿ ರೆಡಿ ಆಗಿದೆ. ನಾನು ಈ ಗಡಿಗೆನಲ್ಲಿ ಹಾಕಿಬಿಟ್ಟು ಒಂದು ನಾಲ್ಕು ದಿನ ಆಯಿತು. ಈಗ ಇದಕ್ಕೆ ನಾನು ಅದನ್ನು ಗಿಡನ ಶಿಫ್ಟ್ ಮಾಡ್ಕೋತೀನಿ. ಒಂದು ಗಿಡನ ಒಂದರಲ್ಲೇ ಹಾಕ್ಕೋತೀನಿ, ಇನ್ನೊಂದೆರಡು ಬೇರೆದಕ್ಕೆ ನೋಡ್ಕೊತೀನಿ ನಾನು. ಈ ಸೇವಂತಿಗೆ ಗಿಡ ಕೂಡ ರಿಪಾಟ್ ಮಾಡ್ಕೋಬೇಕು. ಈಗ ನೀವು ಯಾರಾದರೂ ರಿಪಾಟ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಂಬಿಡಿ. ಸೆಪ್ಟೆಂಬರ್ ಸ್ಟಾರ್ಟ್ ಆಗಿದೆ, ಈಗ ನೀವು ಮಾಡಿಕೊಂಡ್ರೆ ನಿಮಗೆ ಚೆನ್ನಾಗಿ ಹೂಗಳು ಬರುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಬೇಗ ರಿಪಾಟ್ ಮಾಡ್ಕೊಳ್ಳಿ. ನಾನು ಮಾಡ್ಕೋಬೇಕು ಅಂದಾಗೆಲ್ಲ ಮಳೆ ಹತ್ಕೊಂಡ್ಬಿಟ್ಟಿರುತ್ತೆ, ಆ ಮಣ್ಣು ತೆಗಿಯೋಕ್ಕಾಗಲ್ಲ ಅಂತ ಹಾಗೆ ಬಿಟ್ಟಿರ್ತೀನಿ. ಈ ಸಾರಿ ನಾನು ಇದನ್ನು ರಿಪಾಟ್ ಮಾಡಿಕೊಂಡೇ ಮಾಡ್ಕೋತೀನಿ. ನನ್ನ ಹತ್ರ ಒಟ್ಟು ಒಂದು ನಾಲ್ಕು ಪಾಟ್ ಇದೆ. ಇದು ಒಂದಿದೆ, ಒಂದು, ಎರಡು, ಇಲ್ಲೊಂದಿದೆ ನೋಡಿ, ಇದು ಒಂದು, ಅಲ್ಲಿ ಒಂದಿದೆ, ಮತ್ತು ಚಿಕ್ಕ ಪಾಟಲ್ಲಿ ಎರಡಿದೆ. ಅದು ಎರಡು ರಿಪಾಟ್ ಮಾಡ್ಕೊಂಡಿದ್ದೀನಿ. ಈ ಥರದಲ್ಲಿ ಇದ್ದಿದ್ರಲ್ಲಿ ಮಾತ್ರ ನಾನು ರಿಪಾಟ್ ಮಾಡ್ಕೊಂಡಿಲ್ಲ, ಇದನ್ನು ಕೂಡ ರಿಪಾಟ್ ಮಾಡ್ಕೋತೀನಿ ನಾನು ಆದಷ್ಟು ಬೇಗ.
ಇನ್ನು ಸೆಪ್ಟೆಂಬರ್ ಬಂತು, ಈಗ ಮಳೆ ಕಡಿಮೆ ಆಗುತ್ತೆ. ನೀವು ಈಗ ಏನಾದರೂ ರೀಪಾಟ್ ಮಾಡ್ಕೊಳೋದಿದ್ರೆ ಅಥವಾ ಕಟಿಂಗ್ಸ್ ನೆಟ್ಕೊಳೋದಿದ್ರೆ ನೀವು ಈಗಲೇ ಮಾಡ್ಕೊಂಬಿಡಿ ಆದಷ್ಟು. ಆಮೇಲೆ ಈ ಒಂದು ಚಳಿಗಾಲಕ್ಕೆ ನೀವು ಕೆಲವೊಂದು ಸಸಿಗಳನ್ನು ನೀವು ಮಾಡ್ಕೋಬೇಕು, ಅದನ್ನು ನೀವು ಈಗಲೇ ಹಾಕ್ಕೊಳ್ಳಿ. ಕೆಲವೊಂದು ತರಕಾರಿ ಗಿಡದ ಬೀಜ ಆಯಿತು ಅಥವಾ ಕಟಿಂಗ್ಸ್ ಆಯಿತು, ನೀವು ಈಗಲೇ ಮಾಡ್ಕೋಬೇಕು. ಈ ಟೈಮಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇಲ್ಲಿ ನೋಡಿ, ಇದು ನಾನು ಕಟಿಂಗ್ ಮಾಡಿ ಇಟ್ಟಿದ್ದೆ. ಈಗ ಇದರಲ್ಲಿ ಮತ್ತೆ ಮೊಗ್ಗು ಬರೋಕ್ಕೆ ಶುರುವಾಗಿದೆ ನೋಡಿ. ನಾನೆಲ್ಲ ಕಟ್ ಮಾಡಿ ತೆಗ್ದಿದ್ದೆ, ಈಗ ಮತ್ತೆ ಇದರಲ್ಲಿ ಮೊಗ್ಗು ಬಂದಿದೆ. ತುಂಬ ಚೆನ್ನಾಗಿ ಕಾಣುತ್ತೆ ಹೂಗಳು ಬಂದರೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಇದೆಲ್ಲ. ಇಲ್ಲಿ ನೋಡಿ, ಎಲ್ಲದರಲ್ಲೂ ಮೊಗ್ಗುಗಳು ಶುರುವಾಗಿದೆ. ಇನ್ನು ಒಂದು ಸ್ವಲ್ಪ ದಿನದಲ್ಲಿ ಹೂಗಳು ಬರೋಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಈಗ ವಿಂಟರ್ ಸೀಸನ್ಗೆ ಯಾವ್ಯಾವ ಬೀಜಗಳನ್ನ ನೀವು ಹಾಕ್ಕೋಬೇಕು ಅದನ್ನು ಹಾಕ್ಕೊಂಬಿಡಿ. ಹೂವಿನ ಬೀಜ ಆಯಿತು ಅಥವಾ ತರಕಾರಿ ಬೀಜ ಆಯಿತು, ಎಲ್ಲನೂ ನೀವು ರೆಡಿ ಮಾಡಿಕೊಂಡ್ರೆ ಒಂದು ತಿಂಗಳಲ್ಲಿ ಅಕ್ಟೋಬರಲ್ಲಿ ನೀವು ಸಸಿ ರೆಡಿ ಆದರೆ ನೀವು ಅವನ್ನ ಹಚ್ಕೊಳಕ್ಕೆ ಬರುತ್ತೆ. ಅದಕ್ಕೋಸ್ಕರ ಅದರಲ್ಲಿ ಈ ಒಂದು ಗಿಡ ಒಂದು ನೋಡಿ, ಇದು ಕೆಲಂಚು ಗಿಡ. ಇದು ಎಲ್ಲನೂ ನಾನು ಕಟಿಂಗಿಂದ ಮಾಡ್ಕೊಂಡಿರುವಂಥದ್ದು. ಇದನ್ನು ನೀವು ರೀಪಾಟ್ ಮಾಡ್ಕೊಳ್ಳಿ ಯಾವುದಕ್ಕಾದರೂ ಬೇರೆದಕ್ಕೆ. ಒಂದರಲ್ಲಿ ಇರುತ್ತಲ್ಲ ಅದು ಸ್ವಲ್ಪ ಮಣ್ಣು ಚೇಂಜ್ ಮಾಡಿಕೊಂಡು ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಏಪ್ರಿಲ್ ಮೇ ತನಕನೂ ಹೂ ಇರುತ್ತೆ ಇದರಲ್ಲಿ. ಹಾಗಾಗಿ ನೀವು ಈ ಥರದ ಗಿಡಗಳನ್ನು ಈಗ ನೀವು ಕಟಿಂಗ್ಸ್ ಆಯಿತು ಅಥವಾ ನೀವು ತೊಗೊಂಡು ಬಂದಿದ್ದರೆ ಮೊದಲಿಂದ ಇದ್ದರೆ ರೀಪಾಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನೋಡಿ, ಮಳೆ ನೀರಿನ ಹನಿಗಳು ಯಾವ ರೀತಿಯಾಗಿದೆ ಅಂತ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಇದು ಮಾವಿನ ಶುಂಠಿ, ಇದು ನೋಡೋದಕ್ಕೆ ಅರಿಶಿಣದ ಎಲೆ ಥರನೇ ಕಾಣುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.